ಮಾಧ್ಯಮದವರಿಗೆ ಗೊತ್ತಿರೋ ಸಂಗತಿ, ಬಹುತೇಕ ಅಥಣಿ ತಾಲೂಕಂದ್ರೆ ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಒಂದು ಬಹಳ ದೊಡ್ಡ ಶಕ್ತಿ ಕೊಟ್ಟಂತ ತಾಲೂಕು. ಕಳೆದ ಮಾಧ್ಯಮದವರಿಗೆ ಗೊತ್ತಿರೋ ಸಂಗತಿ, ಬಹುತೇಕ ಅಥಣಿ ತಾಲೂಕಂದ್ರೆ ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಒಂದು ಬಹಳ ದೊಡ್ಡ ಶಕ್ತಿ ಕೊಟ್ಟಂತ ತಾಲೂಕು. ಕಳೆದ ನಾಲ್ಕು ವರ್ಷಗಳಿಂದ ನಿರಂತರವಾಗಿ ನಾವು ಪಂಚಮಸಾಲಿಗಳು, ಮಲೆಗೌಡರು, ಗೌಡ ಲಿಂಗಾಯತರು, ದೀಕ್ಷಾ ಲಿಂಗಾಯತರು, ಈ ಭಾಗದ ಚತುರ್ಥ ಒಟ್ಟಾರೆ ನಮ್ಮನ್ನ ಟು ಎ ಸೇರಿಸಬೇಕು, ಎಲ್ಲ ಲಿಂಗಾಯತ ಒಳಪಂಗಡನು ಕೇಂದ್ರ ಒ ಬಿ ಸಿ ಶಿಫಾರಸು ಮಾಡ್ಬೇಕಂತೇಳಿ ನಾಲ್ಕು ವರ್ಷದ ಹೋರಾಟ ಮಾಡ್ತಾ ಬಂದ್ವಿ. ಇವತ್ತಿನ ಕರ್ನಾಟಕ ಸರ್ಕಾರ ನಮ್ಮ ಹೋರಾಟಕ್ಕೆ ಯಾವುದೇ ರೀತಿಯ ಸ್ಪಂದನೆ ಕೊಟ್ಟಿಲ್ಲ. ನಾವು ಕಳೆದ ಎರಡು ವರ್ಷಗಳು ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡ್ತಾ ಬಂದರು, ಯಾವುದೇ ಕಿಮ್ಮತ್ತು ಕೊಡಲಿಲ್ಲ. ನಮ್ಮ ವಕೀಲರ ಮೂಲಕ ಪ್ರಯತ್ನ ಪಟ್ಟಾಗ ವಕೀಲರ ಹೋರಾಟಕ್ಕೆ ಮಾಡಿದ್ದು ಮಾನ್ಯ ಮುಖ್ಯಮಂತ್ರಿ ಮೊನ್ನೆ ಮಾತುಕತೆ ಕರೆಸಿದ್ರು. ನಮ್ಮ ಹಿರಿಯ ಎಲ್ಲ ವಕೀಲರು ತುಂಬ ಸಮರ್ಥವಾಗಿ ಉತ್ತರ ಮಾತಾಡಿದರು. ಟು ಎ ಮೀಸಲಾತಿ ಕೊಡಲಿಕ್ಕೆ ಸಂವಿಧಾನಬದ್ಧ ಎಷ್ಟು ಅವಶ್ಯಕತೆ ಇದೆ, ಯಾಪನ್ನ ಕೇಳ್ತಿದ್ದೀವಿ, ಕೊಡಲಿಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ ಅನ್ನೋದನ್ನು ಭಾಳ ಚೆನ್ನಾಗಿ ಮನದಟ್ಟು ಮಾಡಿಕೊಟ್ರು. ಆದ್ರೆ ಮುಖ್ಯಮಂತ್ರಿ ಎರಡು ತಾಸು ಚರ್ಚೆ ಮಾಡಿದ ಮೇಲೆ ಯಾವುದೇ ಸ್ಪಂದನೆ ನೀಡಲಿಲ್ಲ. ಕೊನೆಗೆ ಭರವಸೆ ಕೊಡ್ರಿ, ಇಷ್ಟು ದಿನದಲ್ಲಿ ಮಾಡ್ತೀವಿ ಅಂತ ಒಂದು ಟೈಮ್ ಕೊಟ್ಟಿದ್ರು, ಟೈಮು ಸಹ ಕೊಡಲಿಲ್ಲ. ಕೊನೆಗೆ ನಮ್ಮದು ಟು ಎ ಬೇಡ, ಹಿಂದಿನ ಸರ್ಕಾರ ಟು ಡಿನೂ ಕೊಡಲ್ಲ ಅಂತಂದರೆ ಕೊನೆ ಪಕ್ಷ ಒ ಬಿ ಸಿಗಾದ್ರೆ ರೆಕಮೆಂಡ್ ಮಾಡಿರಿ ಅಂತಂದರೆ ಅದಕ್ಕೂ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಪಂದನೆ ಸಿಗಲಿಲ್ಲ. ಅವತ್ತೇ ನಮ್ಮೆಲ್ಲ ವಕೀಲರು ತೀರ್ಮಾನ ಮಾಡಿದರು, ಇನ್ನು ನಮ್ಮ ಬೆಳಗಾವಿ ಬಂದೇ ಬರ್ತಾರೆ, ಒಂದು ದೊಡ್ಡ ಪ್ರತಿಭಟನೆ ಮಾಡಬೇಕು ಅಂತೇಳಿ. ಆ ಉದ್ದೇಶಕ್ಕೆ ನಾಳೆ ಹತ್ತನೇ ತಾರೀಕು ಹತ್ತು ಗಂಟೆಗೆ ಮಂಗಳವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಬೆಳಗಾವಿ ಸುವರ್ಣ ವಿಧಾನಸೌಧಕ್ಕೆ ನಮ್ಮ ವಕೀಲರ ಮುಂದಾಳತ್ವದಲ್ಲಿ ಲಕ್ಷಾಂತರ ಪಂಚಮಸಾಲಿಗಳು, ಸುಮಾರು ಐದು ಸಾವಿರ ರೈತರು ಟ್ರ್ಯಾಕ್ಟರ್ ಮೂಲಕವಾಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವ ಮೂಲಕ ನಮಗಾಗಿರ್ತಕ್ಕಂಥ ಅನ್ಯಾಯವನ್ನು, ನಮ್ಮನ್ನು ಏನು ನಿರ್ಲಕ್ಷ್ಯ ಮಾಡುವಂಥ ಸರ್ಕಾರ ಧೋರಣೆಯನ್ನು ಖಂಡಿಸುವಂಥ ಹೋರಾಟ ಮಾಡಲಾಗ್ತದೆ. ಈ ಹೋರಾಟ ಯಾವುದೇ ವ್ಯಕ್ತಿ, ಯಾವುದೇ ಪಕ್ಷ, ಯಾವುದೇ ಸರ್ಕಾರ ವಿರುದ್ಧ ಅಲ್ಲ, ನಮಗಾಗಿರುವಂಥ ಅನ್ಯಾಯ, ನಮ್ಮನ್ನು ಏನು ನಿರ್ಲಕ್ಷ್ಯ ಮಾಡಿದ ಸರ್ಕಾರದ ವಿರುದ್ಧವಾಗಿರ್ತಕ್ಕಂಥ ಹೋರಾಟ. ಆ ಕಾರಣಕ್ಕೆ ಮೀಸಲಾತಿಯನ್ನು ಪಡೆಯಲೇಬೇಕೆನ್ನುವ ಉದ್ದೇಶಕ್ಕೋಸ್ಕರ ಸರ್ಕಾರಕ್ಕೆ ನಮ್ಮ ಹಕ್ಕನ್ನು ಮಂಡಿಸುವಂಥ ಒಳಗೆ ಸರ್ಕಾರ ಏನು ನಿರ್ಲಕ್ಷ್ಯ ಮಾಡಿದೆ ಅದನ್ನು ಖಂಡಿಸಬೇಕು ಉಗ್ರವಾಗಿರ್ತಕ್ಕಂಥ ಹೋರಾಟಕ್ಕೆ ಈಗಾಗಲೇ ಕರೆ ಕೊಡಲಾಗಿದೆ. ಹಾಗಾಗಿ ನಾಡಿನ ಎಲ್ಲ ಜನತೆ ಮನೆಗೊಬ್ಬರಂತೆ ತಮ್ಮ ತಮ್ಮ ಸ್ವಂತ ವಾಹನದ ಮೂಲಕವಾಗಿ, ರೈತರು ತಮ್ಮ ತಮ್ಮ ಸ್ವಂತ ಟ್ರ್ಯಾಕ್ಟರ್ ಮೂಲಕವಾಗಿ ಆ ಐತಿಹಾಸಿಕವಾದಂಥ ಹೋರಾಟಕ್ಕೆ ಬರೋದ್ರ ಮೂಲಕವಾಗಿ ಒಟ್ಟಾರೆ ಈ ಸಾರಿ ಬೇಕಾದಾಗಲೇ ಮೀಸಲಾತಿ ಪಡೆದೇ ತೀರ್ಬೇಕೆನ್ನುವಂಥ ಸಂಕಲ್ಪವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಮತ್ತು ಈ ಮೂಲಕವಾಗಿ ಸರ್ಕಾರಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಕಳೆದ ಮೂರ್ನಾಲ್ಕು ದಿವಸಗಳಿಂದ ನಮ್ಮ ಮೀಸಲಾತಿ ಹೋರಾಟದ ನಾಯಕರಿಗೆ ಫೋನ್ ಮುಖಾಂತರ, ಪೊಲೀಸ್ ಮುಖಾಂತರ ದಬ್ಬಾಳಿಕೆ, ದೌರ್ಜನ್ಯ, ಅವರಿಗೆ ಬೆದರಿಸುವಂಥ ಪ್ರಯತ್ನ ಮಾಡ್ತಾರೆ. ಈ ರೀತಿಯಾಗಿರ್ತಕ್ಕಂಥ ವಾಮ ಮಾರ್ಗ ಹಿಡಿಯೋದು ಸರಿಯಲ್ಲ. ನಾನು ಸರ್ಕಾರ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಪಂಚಮಸಾಲಿಗಳು ಭೂಮಾಲೀಕರು, ಭೂಮಿಪುತ್ರರು, ಭೂಮಿಯಷ್ಟು ನಾವು ಸಹನಾಶೀಲರು. ನಮ್ಮ ಸಹನೆಯನ್ನು ಕೆಣಕುವಂಥ ಪ್ರಯತ್ನ ಸರ್ಕಾರ ಮಾಡಬಾರ್ದು. ನಾವು ಶಾಂತಿಯುತ ಹೋರಾಟ ಮಾಡ್ತೇವೆ. ಈ ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ರಿ. ಹಕ್ಕನ್ನ ಕೇಳಕತ್ತೀವಿ, ಹಕ್ಕನ್ನು ಪ್ರಾಮಾಣಿಕ ಕೊಡುವಂಥ ಕೆಲಸ ಮಾಡಿರಿ. ನಮ್ಮ ಶಾಂತಿಯನ್ನು ಕೆಣಕುವಂಥ ಪ್ರಯತ್ನ ಮಾಡಿದರೆ, ಅಕಸ್ಮಾತ್ ನಮ್ಮ ಸಮಾಜದ ಯಾವುದೇ ವ್ಯಕ್ತಿ ಮೇಲೆ ಕೇಸ್ ಹಾಕಿ ದೌರ್ಜನ್ಯ ಮಾಡೋ ಪ್ರಯತ್ನ ಮಾಡಿದರೆ ಎರಡನೇ ನರಗುಂದ ಬಂಡಾಯ ಆಗೋದ್ರಲ್ಲಿ ಸಂದೇಹವಿಲ್ಲ. ಒಂದು ಗುಂಡೂರಾವ್ ಸರ್ಕಾರ ಬಿದ್ದು ನಿಮಗೆಲ್ಲ ಗೊತ್ತಿದೆ, ಅದು ರೈತರ ಹೋರಾಟನೇ, ನಾವು ರೈತರೇ. ಹಾಗಾಗಿ ಇಂತಹ ಹಿಂಸಾತ್ಮಕವಾದಂಥ ಚಟುವಟಿಕೆ ಅವಕಾಶ ಮಾಡಿಕೊಳ್ಳಾರ್ದೇ ಶಾಂತಿಯಿಂದ ನಮ್ಮ ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ಬೇಕು, ನಮ್ಗೆ ನ್ಯಾಯ ಕೊಡಬೇಕು ಅಂತೇಳಿ. ಮುಂದೆ ಏನಾದ್ರು ಅನಾಹುತ ಆದ್ರಪ್ಪ ಅಂದ್ರೆ ಅದಕ್ಕೆ ನೇರ ಜವಾಬ್ದಾರಿ ಸರ್ಕಾರ. ಅದ್ರ ಜೊತೆ ನಮ್ಮ ಸಮಾಜ ಓಟ್ ಪಡ್ಕೊಂಡು ಯಾರು ಎಮ್ ಎಲ್ ಎ ಗೆದ್ದಾರಲ್ಲ, ನೀವು ಅದರ ಹೊಣೆಗಾರ ಆಗ್ತೀರಿ, ನಿಮ್ಮ ಮೇಲೂ ಆರೋಪ ಮಾಡಲಿಕ್ಕೆ ಸಾಧ್ಯವಿದೆ. ಅದಕ್ಕೋಸ್ಕರವಾಗಿ ನ್ಯಾಯ ಕೊಡೋ ಪ್ರಯತ್ನ ಮಾಡಬೇಕು ಅಂತೇಳಿ ಮಾಧ್ಯಮಗೋಷ್ಠಿ ಮೂಲಕ ಮನವಿ ಮಾಡಿಕೊಂಡು ಎರಡು ಮಾತು ಮುಗಿಸ್ತೀನಿ. ಶರಣು ಶರಣ.
ಆರಂಭದಲ್ಲಿ ಅವರು ಶಾಸಕರು ತಮ್ಮ ಜೊತೆಗೆ ಒಂದು ಹೋರಾಟಕ್ಕೆ ಧ್ವನಿಯಾಗಿದ್ರು. ಎಷ್ಟೆಲ್ಲ ಮಠಾಧೀಶರು ಧ್ವನಿಯಾಗಿದ್ರು, ಅವರು ಕೂಡ ಹಿಂಸರಿತಾ ಇದ್ದಾರೆ. ಅವ್ರನ್ನ ಕೂಡ ಹೆದರಿಸಲಾಗ್ತಾ ಇದೆ ಹೆದರಿಸಲಾಗ್ತಾ ಇದೆ. ಮತ್ತೆ ಶಾಸಕರಿಗೆ ಏನು ಸಚಿವ ಸ್ಥಾನದ ಆಮಿಷ ಒಡ್ತಾ ಇದೆ ಅನ್ನುವಂಥದ್ದು ಆರೋಪ. ಅದ್ರ ಬಗ್ಗೆ.
ನೋಡಿ, ಎಲ್ಲ ಬ್ರಿಟಿಷ್ ಕಾಲದಿಂದನೂ ಈ ತಂತ್ರಗಾರಿಕೆ ಇದ್ದೇ ಐತೆ. ಅವಾಗ ಸ್ವತಂತ್ರ ಹೋರಾಟವನ್ನು ಹತ್ತಿಕ್ಲಿಕ್ಕೋಸ್ಕರ ಬ್ರಿಟಿಷರು ನಮ್ಮ ಸ್ವತಂತ್ರ ಹೋರಾಟದ ಆಶಾಂಶ ತೋರಿಸ್ತಾ ಇದ್ರು. ಹಂಗಾದ್ರೆ ಚೆನ್ನಮ್ಮ ರಾಯಣ್ಣನ ಬಲಿದಾನ ಆಯಿತು. ಹಾಗೆ ಬ್ರಿಟಿಷರ ಅವತಾರವೇ ಸರ್ಕಾರಗಳು. ಸರ್ಕಾರಗಳು ನಮ್ಮ ಶಾಸಕರ ಅಂಶ ತೋರಿಸ್ತಾರೆ. ಅದೆಲ್ಲ ಸಹಜವಾದ ಪ್ರಕ್ರಿಯೆ, ಅದು ಮೊದಲೇ ನಡ್ಕೊಂಡ್ಬಂದ ಪದ್ಧತಿ. ಹಾಗಾಗಿ ನಾವು ಶಾಸಕರ ಮೇಲೆ ಏನು ಡಿಪೆಂಡ್ ಆಗಿಲ್ಲ. ಅವರು ನಮ್ಮ ಜೊತೆ ಬಂದರೆ ಒಳ್ಳೇದಂತೇಳಿ. ಅವರು ಮಾಜಿ ಇದ್ದಾಗ ಹೋರಾಟ ಮಾಡಿದ್ರು, ಈಗ ಆಲೆ ಆದ್ಮೇಲೆ ಬಿಡ್ತಾರಪ್ಪ ಅವರು ಬಿಟ್ಟಿದ್ದು. ಕೊನೆ ಪಕ್ಷ ಮಾಜಿ ಇದ್ದಾಗ ಅದು ಹೋರಾಟ ಮಾಡಿದ್ರು ಅಂತೇಳಿ ಸಮಾಧಾನ ಮಾಡ್ಕೊಂಡ್ವಿ. ನಮ್ಮ ಹೋರಾಟದಿಂದ ಅವ್ರು ಬಿಟ್ಟ ಹೊರತು ಅವರಿಂದ ಹೋರಾಟ ಅಲ್ಲ. ನಮ್ಮ ಹೋರಾಟ ನಿಂತಿರ್ತಕ್ಕಂಥದ್ದು ನಮ್ಮ ಜನಾಂಗದ ಕೃಷಿ ಕಾರ್ಮಿಕರ ಮೇಲೆ, ಬಡವರ ಮೇಲೆ, ಶ್ರೀಸಾಮಾನ್ಯರ ಮೇಲೆ ನಮ್ಮ ಹೋರಾಟ ನಿಂತಿದೆ. ಹಾಗಾಗಿ ಅವರೆಲ್ಲರೂ ಬಂದರೆ ಒಳ್ಳೆಯದು. ಅದಕ್ಕೋಸ್ಕರ ನಾಳೆ ಒಂದು ಗಂಟೆಗೆ ಬೆಳಗಾವಿಯಲ್ಲಿ. ನಮ್ಮ.